ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ರಾತ್ರಿ ಅಡುಗೆಗೆ ಟೊಮೊಟೊ ಚಟ್ನಿ ಮತ್ತು ಮೊಟ್ಟೆ ಪಲ್ಯ ಮುದ್ದೆ ಮಾಡಿ ತೋರಿಸೋಣ, ರೆಸಿಪಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶ್ರಾವಣ ಸ್ಟಾರ್ಟ್ ಆಗೋಕ್ಕೂ ಒಂದಿನ ಮುಂಚೆ ಮಾಡಿರೋ ರೆಸಿಪಿ ವ್ಲಾಗ್. ಈ ಥರ ಚಟ್ನಿನ ನಮ್ಮ ಹಳ್ಳಿ ಕಡೆ ಜ್ವರ ಬಂದು ಬಾಯಿ ಕೆಟ್ಟಾಗ ಜಾಸ್ತಿ ಮಾಡ್ಕೊಂಡು ತಿಂತಾರೆ. ಬನ್ನಿ ಇವಾಗ ಟೊಮೊಟೊ ಚಟ್ನಿ ರೆಸಿಪಿನ ನಿಮಗೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಫಸ್ಟು ಟೊಮೊಟೊನೆಲ್ಲ ಚೆನ್ನಾಗಿ ಹಚ್ಚಿ ತೊಳ್ಕೊಂಡು ಬೇಯೋಕೆ ಇಟ್ಕೊಬೇಕು. ಟೊಮೊಟೊ ಬೇಯೋ ಅಷ್ಟರಲ್ಲಿ ಇನ್ನೊಂದು ಕಡೆ ಬೆಳ್ಳುಳ್ಳಿ ಸುಲ್ಕೊಂಡು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಚಟ್ನಿ ಮಾಡೋಕ್ಕೆ ಬೇಕಾಗಿರೋದು ಬರೀ ಆರು ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟೇ ಬೇಕಾಗಿರೋದು ಈ ಚಟ್ನಿಗೆ. ಒಂದು ಹೆಂಚಿಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ ಇವಾಗ. ಇಷ್ಟಾದರೆ ಸಾಕು, ಜಾಸ್ತಿ ಕಪ್ಪಾಗೋದೇನು ಬೇಡ. ನೋಡಿರಿ, ಇಷ್ಟು ಹುರ್ಕೊಂಡಿತ್ತಾಯ್ತು ಮೆಣಸಿನ್ಕಾಯಿನ. ಇವಾಗ ಆಫ್ ಮಾಡಿ ಒಂದು ಮಿಕ್ಸಿ ಜಾರ್ ತಗೊಂಡೆ. ಈ ಮಿಕ್ಸಿ ಜಾರ್ಗೆ ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಗೆಡ್ಡೆವಷ್ಟು ಸುಲಿದಿದ್ದೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇದನ್ನೆಲ್ಲ ಹಾಕೊಂಡು ಸೈಡ್ಗೆ ಇಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊನು ಬೆಂದೈತೆ, ಅದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಆರಕ್ಕೆ ಇಕ್ತಾಯಿದ್ದೀನಿ. ಟೊಮೊಟೊ ಹಾರ್ಕೊಳೋ ಅಷ್ಟರಲ್ಲಿ ಆವಾಗಲೇ ಎಲ್ಲ ಮಿಕ್ಸಿಗೆ ಹಾಕಿ ಇಕ್ಕಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಬರ್ಧ ರುಬ್ಕೊಬೇಕು. ನೋಡಿರಿ, ಇಷ್ಟಾದರೆ ಸಾಕು. ಇಷ್ಟು ರುಬ್ಕೊಂಡ್ಮೇಲೆ ಇವಾಗ ಬೇಯಿಸ್ಕೊಂಡಿರೋ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಮಳೆ ಬಂದು ಕರೆಂಟ್ ಹೋಗೋ ಥರ ಇತ್ತು, ಅದಕ್ಕೆ ನಾನು ಬಿಸಿದೆ ಸ್ವಲ್ಪ ಇನ್ನೂ ಹಾರ್ಕೊಂಡಿರಲಿಲ್ಲ ಟೊಮೊಟೊ, ಅಂಥದ್ದನ್ನೇ ಹಾಕ್ತಾಯಿದ್ದೀನಿ ರುಬ್ಬಕ್ಕೆ. ನೀವು ಹಾಕೋವಾಗ ಸ್ವಲ್ಪ ಆರ್ಸಿ ಹಾಕೊಳ್ರಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪೆಲ್ಲ ಹಾಕ್ಕೊಂಡು ರುಬ್ಕೊಂಡೆ. ನೋಡಿರಿ, ಚಟ್ನಿ ರೆಡಿ ಆಗೈತೆ. ಈ ಥರ ಚಟ್ನಿನ ನಮ್ಮಮ್ಮ ಅವಾಗ ಹಸೆಕಲ್ಲಲ್ಲಿ ರುಬ್ಬ ಮಾಡ್ತಾಯಿದ್ರು. ನಾವಿವಾಗ ಹೆಂಗೆ ಏನು ಹಾಕಿ ಮಿಕ್ಸಿಲಿ ಮಾಡಿದ್ರು ಆ ಥರ ಟೇಸ್ಟ್ ಬರೋಲ್ಲ. ಇದಕ್ಕೆ ಒಗ್ಗರಣೆ ಎಲ್ಲ ಏನು ಹಾಕಂಗಿಲ್ಲ, ಇಷ್ಟೇ ಚಟ್ನಿ ರೆಡಿ ಆಗೈತೆ. ಇನ್ನೀಗ ಮೊಟ್ಟೆ ಪಲ್ಯ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಎಂಟು ಈರುಳ್ಳಿನ ಸಣ್ಣಗೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರಿಶಿನ, ಮನೇಲಿ ಮಾಡಿಸಿರೋದು ಒಂದು ಸ್ವಲ್ಪ ಸಾಂಬಾರು ಪುಡಿ, ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದು ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾವು ಅಡ್ಗೆಗೆ ಸನ್ ಪ್ಯೂರ್ ಎಣ್ಣೆ ಯೂಸ್ ಮಾಡೋದು. ಇದು ಬೋಂಡ ತೇಲ್ಸಿರೋದಿತ್ತು, ಅದಕ್ಕೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸಣ್ಣಗೆ ಹಚ್ಚಿಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಂಗೆ ಹಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನೇ ಕಟ್ ಮಾಡಿ ಹಾಕ್ಕೊಬೋದು. ಈರುಳ್ಳಿ ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡಬೇಕು ಇದನ್ನು, ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ. ಇಷ್ಟಾದರೆ ಸಾಕು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಒಂದೊಂದೇ ಮೊಟ್ಟೆಗಳು ಒಡೆದಾಕಂತ ಇದ್ದೀನಿ, ಸಿಪ್ಪೆಗಳು ಬೀಳ್ದಂಗೆ ನೋಡಿಕೊಂಡು. ಒಂದು ಹದಿನೈದು ಮೊಟ್ಟೆ ಹಾಕೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ನೀವು ನೋಡ್ಕೊಂಡು ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಹಾಕೊಳ್ರಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಡುಗೆ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ. ಇವಾಗ ತಿರುಗಿಸ್ಕೊಬೇಕು ಅದನ್ನ ಕೈ ಬಿಡ್ದಂಗೆ, ಇಲ್ಲ ಎಲ್ಲ ತಳ ಹತ್ಬಿಡ್ತದೆ. ಹಂಗೆ ಇನ್ನೊಂದು ಐದು ನಿಮಿಷ ಅದನ್ನ ನೀಟಾಗಿ ತಿರುಗಿಸ್ಕೊಬೇಕು. ಇದಕ್ಕೆ ಕಡಲೆಪುರಿ ಬೇಕು ಅಂದರೂ ಹಾಕೊಬೋದು, ನಮ್ಮ ಮನೇಲಿ ಇರಲಿಲ್ಲ ಅದಕ್ಕೆ ನಾನು ಹಾಕಿಲ್ಲ. ಕಡಲೆಪುರಿ ಹಾಕಿದ್ರು ಚೆನ್ನಾಗಿರ್ತದೆ. ಇವಾಗ ಮನೇಲೇ ಮಾಡಿರೋದೊಂದು ಸ್ವಲ್ಪ ಸಾಂಬಾರು ಪುಡಿ ಹಾಕೊತ ಇದ್ದೀನಿ. ಹಂಗೆ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು.
ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಸಣ್ಣ ಪುಡಿ ಪುಡಿ ಥರ ಮಾಡಿಲ್ಲ ಮೊಟ್ಟೆನ, ಹಂಗೆ ಸ್ವಲ್ಪ ಸ್ವಲ್ಪ ದಪ್ಪ ಇರೋ ಥರನೇ ಹುರಿತಾ ಇದ್ದೀನಿ. ನಮ್ಮ ಮನೇಲಿ ಹಿಂಗಿದ್ರೇ ಇಷ್ಟ ಎಲ್ಲರಿಗೂ, ಅದಕ್ಕೆ ನಾನು ಹಿಂಗೆ ಹುರಿತಾ ಇದ್ದೀನಿ. ಜಾಸ್ತಿ ಮಸಾಲೆ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ ಅಷ್ಟೇ. ಇಷ್ಟೇ, ಇನ್ನು ಮೊಟ್ಟೆ ಪಲ್ಯನೂ ರೆಡಿ ಆಯಿತು. ಈ ಕಡೆ ಮೊಟ್ಟೆದು ಗ್ಯಾಸ್ ಆಫ್ ಮಾಡಿ ಇವಾಗ ಮುದ್ದೆ ಎಲ್ಲ ತೊಳಸ್ಕೊಂಡು ಮುದ್ದೆ ಕಟ್ತಾ ಇದ್ದೀನಿ. ಹಂಗೆ ಎಲ್ಲರಿಗೂ ಇಕ್ಕೊಡೋಣ ಅಂತ ತಟ್ಟಿಗೆ ಇಕ್ತಾ ಇದ್ದೆ. ಮುದ್ದೆ ಇಟ್ಟು ಚಟ್ನಿ ಮೊಟ್ಟೆ ಪಲ್ಯ ಎಲ್ಲ ಹಾಕಿ. ಈ ಥರ ನಮ್ಮ ಹಳ್ಳಿ ಕಡೆ ಮಾಡೋ ಟೊಮೊಟೊ ಚಟ್ನಿ ಮುದ್ದೆ ಮೊಟ್ಟೆ ಪಲ್ಯದ ಕಾಂಬಿನೇಷನ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ನಿಮ್ಮ ಮನೆಯಲ್ಲೂ ಒಂದ್ಸರಿ ಟ್ರೈ ಮಾಡಿ. ನಾವು ಶ್ರಾವಣದಲ್ಲಿ ತಿನ್ನಲ್ಲ, ಇದು ಶ್ರಾವಣಕ್ಕೂ ಮುಂಚೆ ಮಾಡ್ಕೊಂಡಿರೋ ವಿಡಿಯೋ. ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.